मुझे विश्वास है जिससे हम जल्द से जल्द इस घोषणा को समाप्त कर सकेंगे।
MP ಆಗಿದ್ದಾಗ ಇವರು ಹಣ ಕೊಟ್ಟಿದ್ದಾರೆ, ಸರ್ಕಾರಿ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ, ಸ್ವಂತಕ್ಕೆ ಬಳಸ್ಕೊಂಡು ಸಾಕ್ಷಿ ಸಮೇತ ಇವರು ಕೇಸ್ ಹಾಕ್ತಾರೆ. JP ಅವರು ಇಂದಿರಾ ಗಾಂಧಿಯವರ ಪಾರ್ಲಿಮೆಂಟ್ ಮೆಂಬರ್ಶಿಪ್ ಬಗ್ಗೆ ಅಲಹಾಬಾದ್ ಹೈಕೋರ್ಟು ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ಇಂದಿರಾ ಗಾಂಧಿ ಅವರು ತಪ್ಪು ಮಾಡಿದ್ದಾರೆ, ಅವರನ್ನು 6 ವರ್ಷಗಳ ಕಾಲ ಡಿಸ್ಮಿಸ್, ಯಾವುದೇ ಚುನಾವಣೆ ನಿಂತ್ಕೊಳ್ಳೋಂಗಿಲ್ಲ, ಯಾವ ಅಧಿಕಾರ ತಗೊಳಂಗಿಲ್ಲ ಅಂತ. ಪ್ರಧಾನಮಂತ್ರಿ ಆಗಿರೋರು ಇಂದಿರಾ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾ. ಯಾರೋ ಕಾಂಗ್ರೆಸ್ನ ಯಾವೊಬ್ಬ ಲೀಡರ್ ವಿರುದ್ಧ ನೀವು ಹೋಗಿ ನಾನು ನಿಂತ್ಕೋತೀನಿ, ನಾನು ಆಗ್ತೀನಿ ಪ್ರಧಾನಿ ಅಂತ ಹೇಳೋಂಗೆ ಚಾನ್ಸೇ ಇಲ್ಲ.
ಆ ತುರ್ತು ಪರಿಸ್ಥಿತಿಯ ಕ್ಲಾಸ್ ಸಂವಿಧಾನದಲ್ಲಿದೆಯಾ?
ಇದೆ. ಯಾವ ಸಂದರ್ಭದಲ್ಲಿ ಬೇಕು, ಯುದ್ಧ, ಬಹುದೊಡ್ಡ ಕ್ಷಾಮ, ಬರಗಾಲ ಇಂಥ ಕಡೆ ಬಂದಾಗ ಇಂಥ ಒಂದು ತುರ್ತು ಪರಿಸ್ಥಿತಿಗಳನ್ನ ಹೇಳ್ಬೋದು ಅಂತ ಸಂವಿಧಾನದಲ್ಲಿ ಇದೆ. ಇವರು ರಾಜಕಾರಣಕ್ಕಾಗಿ ತುರ್ತು ಪರಿಸ್ಥಿತಿ ತಗೊಂಬ. ಅಯ್ಯೋ ಸ್ವಾಮಿ, ತುರ್ತು ಪರಿಸ್ಥಿತಿ ಅಂತಂದ್ರೆ ಇವರೊಬ್ಬರು ಮಾತ್ರ ವಿರೋಧ ಮಾಡಬೇಕಾಗಿತ್ತು. ಯಾಕೆ ಬಹು ಜನರು ಜೈಲಿಗೆ ಹೋಗ್ಲಿಲ್ಲ? ಬಹು ಜನ ಯಾಕೆ ಸ್ಟ್ರೈಕ್ ಮಾಡಲಿಲ್ಲ? ಬಹು ಜನ ಯಾಕೆ ಸ್ವಾತಂತ್ರ್ಯ ಹೋರಾಟ ಮಾಡ್ದಂಗೆ ಹೋರಾಟ ಮಾಡಿ ಜೈಲಿಗೆ ಹೋಗ್ಲಿಲ್ಲ? ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟದ ಕಾನ್ಸೆಪ್ಟೇ ಬೇರೆ, ಅದು ಬ್ರಿಟಿಷರ ವಿರುದ್ಧ, ಇದು ದೇಶೀಯರ ವಿರುದ್ಧ. ಕಳ್ಕೊಂಡವ್ರಿಗೆ ಈ ಕರಾಳ ದಿನ ಅಂತ ಬರೆಯೋದು ಗೊತ್ತಿತ್ತು, ಪುಸ್ತಕ ಬರೆದ್ರು, ಭಾಷಣ ಮಾಡಿದ್ರು, ದೊಡ್ಡ ಕರಾಳ ದಿನ ಮಾಡಿಬಿಟ್ರು. ಇವತ್ತಿಗೂ ಇದು ಪಡ್ಕೊಂಡವರು ನನ್ನ ಬೆಳಕಿನ ದಿನ, ನನ್ನ ಪರ್ವದ ದಿನ, ನಾನು ಭೂ ಒಡೆಯನಾದ ದಿನ, ನನಗೂ ಜಮೀನು ಸಿಕ್ಕಿದ ದಿನ, ನಾನು ಅನ್ನ ತಿಂದ ದಿನ, ನಾನು ಸುಖವಾಗಿರುವಂಥ ದಿನ ಅಂತ ಹೇಳ್ಕೊಳಕ್ ಬರ್ಕೊಳಕ್ ಆಗ್ಲೇ ಇಲ್ಲ. ಭಾರತದಲ್ಲಿ ತುರ್ತು ಪರಿಸ್ಥಿತಿ ಒಂದು ಕರಾಳ ಅಧ್ಯಯನ ಅಂತ ಹೇಳುವಂಥ ಬಹುದೊಡ್ಡ ವರ್ಗ ಇದೆ. ಅವರು ಬ್ರಿಟಿಷರಿಂದ ಭಾರತದಿಂದ ಸ್ವಾತಂತ್ರ್ಯ ಬಯಸಿದಂಥ ವರ್ಗ, ಬ್ರಿಟಿಷರಿಂದ ಭಾರತಕ್ಕೆ ಸ್ವಾತಂತ್ರ್ಯವನ್ನು ಬಯಸಿದಂಥ ವರ್ಗ. ಸಿದ್ಧಲಿಂಗಯ್ಯನವರು ಹೇಳುವಾಗೇ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅನ್ನುವ ವರ್ಗ, ಪ್ರಶ್ನೆ ಮಾಡ್ತಾರಲ್ಲ ಯಾರಿಗೆ ಬಂತು ಅಂತ, ಆ ವರ್ಗ. ಆ ವರ್ಗದವರು ತುರ್ತು ಪರಿಸ್ಥಿತಿಯನ್ನು ಭಾಳ ವಿರೋಧ ಮಾಡ್ತಾರೆ, ಕರಾಳ ದಿನಾಚರಣೆ ಅಂತ ಮಾಡ್ತಾರೆ. ಯಾಕಂದರೆ ನನ್ನ ಪ್ರಕಾರ ಒಬ್ಬ ದಲಿತ ಸಮುದಾಯದ, ತಳ ಸಮುದಾಯದ ಅಥವಾ ಒಬ್ಬ ರೈತನ ಮಗನಾಗಿ ನನ್ನ ಕಲ್ಪನೆಯೇ ಬೇರೆ. ಯಾಕೆಂದ್ರೆ ಈ ಮಾತು ಹೇಳ್ತೀನಿ ಅಂತಂದರೆ, ನಾನು ಈ ರಾಜಕೀಯ ಮಾಡೋಕ್ಕೋಗಲ್ಲ, ಯಾವುದೇ ಪ್ರಧಾನಮಂತ್ರಿ ಬಗ್ಗೆ ಮಾಡೋಕ್ಕೋಗಲ್ಲ, ವಾಸ್ತವ ಮಾತಾಡ್ತಾ ಹೋಗ್ತೀನಿ ನಿಮಗೆ ಅಷ್ಟೇ, ವಾಸ್ತವ ಮಾತಾಡ್ತಾ ಹೋಗ್ತೀನಿ. ಅದು ಯಾಕೆ ತುರ್ತು ಪರಿಸ್ಥಿತಿ ಬಂತು, ಯಾರಿಂದ ಬಂತು, ಅದು ನಮಗೆ ಬೇಡ, ನಮಗೆ ವಾಸ್ತವ ಮಾತಾಡೋಕೆ ಹೋಗೋಣ. 1947ರಲ್ಲಿ ಸ್ವಾತಂತ್ರ್ಯ ಬಂತು, 1950 ಜನವರಿ 26 ಸಂವಿಧಾನ ಬಂತು. ಈ 50, 60, 74, 25 ವರ್ಷಗಳ ಪ್ರಜಾಪ್ರಭುತ್ವ ಭಾರತದಲ್ಲಿ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಇದ್ರೂ ಸಹ ಇವತ್ತು ಸಹ ಸಂವಿಧಾನದಲ್ಲಿ ಮಹಿಳಾ ಮೀಸಲಾತಿ ಕೊಡಬೇಕು ಅಂತ ನಿಯಮ ಇದೆ, ಜಾರಿಗೆ ಬಂತ?
ಅಥವಾ ಬೇರೆ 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 ನಿಯಮಗಳು ಸಂವಿಧಾನದಲ್ಲಿ ಇವೆ. ಅವೆಲ್ಲ ಜಾರಿಗೆ ಬರಬೇಕು ಅಂದರೆ ಬಹುಮತ ಬೇಕು, ಪಾರ್ಲಿಮೆಂಟಲ್ಲಿ ಮಂಡಿಸಬೇಕು, ಪಾರ್ಲಿಮೆಂಟಲ್ಲಿ ಎಲ್ಲ ರಾಜ್ಯಸಭೆ ಲೋಕಸಭೆಯಲ್ಲೆಲ್ಲ ಅದು ಬಹುಮತ ಪಡೆದು ರಾಷ್ಟ್ರಪತಿಗಳ ಸಹಿ ಹೊರಗೆ ಬಂದಾಗ ಕಾನೂನಾಗಿ ಆಚೆ ಬರ್ತದೆ. ಅದು ಸಂವಿಧಾನದ ಹೊಸ್ತ ಸೇರಿಸ ಸಂವಿಧಾನ ಅಲ್ಲ, ಅದು ಇರೋದನ್ನೇ ಅಮೆಂಡ್ಮೆಂಟ್ ಮಾಡೋದು, ಜಾರಿ ತಗೊಬರೋದು. ಈ ಥರದಲ್ಲಿ ಎಲ್ರಿಗೂ ಸಮನಾದ ಹಕ್ಕು, ಸಂವಿಧಾನದಲ್ಲೇ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಸಿದ್ಧಾಂತದಲ್ಲಿ ರಚನೆಗೊಂಡಂಥ ಸಂವಿಧಾನ ಮಹಿಳಾ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಪ್ರತಿಯೊಂದು ಎತ್ತಿ ಹಿಡಿಯುವಂಥ ಹಕ್ಕು ಇರುವಂಥ ಸಂವಿಧಾನ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಯಾಕೆ ಮಾತಾಡ್ತು? ಯಾವಾಗ ತನ್ನ ತನ್ನ ಅಸ್ತಿತ್ವಕ್ಕೆ ಕೆಲವು ಮೂಲಭೂತವಾದಿಗಳಿಂದ ಅಥವಾ ನಾನು ಮುಂಚೆ ಹೇಳ್ದಂಗೆ ನಿಮಗೆ ಯಾವಾಗ ಈ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಪಡ್ಕೊಂಡು ತಮ್ಮ ತಮ್ಮ ಬಹುದೊಡ್ಡ ಅಂತಸ್ತುಗಳನ್ನ ಪಡ್ಕೊಂಡವರು ತಮ್ಮ ಸ್ಥಾನಮಾನಕ್ಕಾಗಿ ಹೋರಾಡ್ತಿದ್ದ ಸಂದರ್ಭಗಳಲ್ಲಿ, ಅಥವಾ ತಮಗೆ ಸಿಕ್ಕಂಥ ಈ ಸ್ವಾತಂತ್ರ್ಯ ಮತ್ತೆ ಹೋಯ್ತಲ್ಲ ಅಂತ ಕರಾಳ ದಿನಾಚರಣೆ ಆಚರಣೆ ಮಾಡೋ ಸಂದರ್ಭಗಳಲ್ಲಿ ಆಗಿನ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು, ಇವೆಲ್ಲವನ್ನು ಶಮನ ಮಾಡಲು ಅವರು ಬಹುಕೋಟಿ ಜನಸಾಮಾನ್ಯರ ಹತ್ರ ಬಂದ್ಬಿಟ್ರು. ಬಹುಕೋಟಿ ಜನಸಾಮಾನ್ಯರ ಹತ್ರ ಬಂದರು ಅಂತಂದರೆ ಆ ಜನರಿಗೆ ಉದಾಹರಣೆಗೆ ಆ 20 ಅಂಶಗಳ ಕಾರ್ಯಕ್ರಮ ಜಾರಿ ತಗೊಬಂದರು. ಈ 20 ಅಂಶ ಕಾರ್ಯಕ್ರಮಗಳು ಸಂವಿಧಾನ ಹೇಗೆ ಮೀಸಲಾತಿಯನ್ನು ಕೊಟ್ಟು ಒಂದಷ್ಟು ಜನರ ಅತಂತ್ರ ಸ್ಥಿತಿ ಸಿಕ್ಸಿತೋ, ಮೀಸಲಾತಿ ಪಡ್ಕೊಳ್ಳೋರಲ್ಲ, ಮೀಸಲಾತಿ ಕೊಟ್ಬಿಟ್ಟಿದ್ದಾರೆ, ಮೀಸಲಾತಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಹೇಗೆ ಸಂವಿಧಾನ ವಿರೋಧ ಮಾಡ್ತಾ ಇದ್ರು, ಆ ಜನರಿಗೆ ಈ 20 ಅಂಶ ಕಾರ್ಯಕ್ರಮಗಳು ಇನ್ನೊಂದು ಬೇಳೆ ಆಯಿತು ಅವ್ರ ಬಾಯಿಗೆ. ಯಾಕಂದರೆ ಈ 20 ಅಂಶ ಕಾರ್ಯಕ್ರಮಗಳು ಜಾರಿ ತರಬೇಕು, ಸಂವಿಧಾನಾತ್ಮಕವು ಜಾರಿ ತರಬೇಕಾದನ್ನ ಸಂವಿಧಾನದ ಕಾನೂನಾತ್ಮಕವು ಜಾರಿ ತರಬೇಕು ಅಂತಂದರೆ ಅಲ್ಲಿ ಉಳುವವನೇ ಭೂಮಿ ಒಡೆಯ, ಜೀತ ಮುಕ್ತ, ಋಣಮುಕ್ತ, ಕಡ್ಡಾಯ ಶಿಕ್ಷಣ, ಬ್ಯಾಂಕ್ಗಳ ರಾಷ್ಟ್ರೀಕರಣ, ಕಡ್ಡಾಯ ಅಸ್ಪೃಶ್ಯತೆ ನಿವಾರಣೆ, ಪ್ರಾಥಮಿಕ ಶಿಕ್ಷಣ, ಕಡ್ಡಾಯ ಶಿಕ್ಷಣ, ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಗಳು, ಆಮೇಲೆ ಈ ಥರದ 20 ಅಂಶಗಳನ್ನು ಜಾರಿ ತಂದದ್ದು ಆಗಿನ ಸರ್ಕಾರ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ. ಈ 20 ಅಂಶಗಳು ಜಾರಿಗೆ ಬಂದದ್ದು ನಾನು ಆರಂಭದಲ್ಲಿ ಹೇಳಿದಂಗೆ ನಿಮಗೆ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು 1950 ಜನವರಿ 26ರಂದು ಅಂಗೀಕರಿಸಿದ ಈ ಭಾರತ ಸಂವಿಧಾನದಲ್ಲಿ ಏನೆಲ್ಲ ಸೌಲಭ್ಯಗಳು ಒಪ್ಕೊಂಡ್ರೂ ಸಹ ಈ ಮೀಸಲಾತಿ ಮತ್ತು ಜನರ ಈ ಜನ ಕಲ್ಯಾಣ ಕಾರ್ಯಗಳನ್ನು ಒಪ್ಪದ ಮನಸ್ಸುಗಳು ಹೇಗೆ ಇವತ್ತು ಸಂವಿಧಾನವನ್ನು ವಿರೋಧ ಮಾಡ್ತಾರೋ, ಆ ವಿರೋಧ ಮಾಡುವ ಮನಸ್ಸುಗಳೇ ಈ 20 ಅಂಶ ಕಾರ್ಯಕ್ರಮದಲ್ಲಿ ಉಳುವವನೇ ಭೂ ಒಡೆಯ, ಶತಶತಮಾನಗಳಿಂದ ದುಡಿದ್ರೂ ಸಹ ಭೂಮಿಯ ಹಕ್ಕನ್ನು ಪಡೆದಿರುವಂಥ ವರ್ಗಕ್ಕೆ ಅದು ಭೂಮಿಯ ಹಕ್ಕನ್ನು ಕೊಡಬೇಕೆಂಬ ಕಾನೂನು, ಸಂವಿಧಾನಾತ್ಮಕ ಕಾನೂನು ಆಚೆ ಬಂದದ್ದು.
ಶತಶತಮಾನಗಳಿಂದ ಪಿತ್ರಾರ್ಜಿತವಾಗಿ ಅಪ್ಪನಿಂದ ಮಗ, ಮಗನಿಂದ ಮೊಮ್ಮಗ, ಹೊಟ್ಟೆಯಿರೋ ಮಗುವನ್ನು ಜೀತ ಮಾಡಿಸುವಂಥ ಈ ಜೀತ ಮಾಡೋರಿಗೆ ಜೀತ ಮುಕ್ತ. 10 ರೂಪಾಯಿ ಸಾಲ ಇಸ್ಕೊಂಡು ಬಡ್ಡಿ, ಚಕ್ರ ಬಡ್ಡಿಗೆ ಮಗ ಮಗ ಮೊಮ್ಮಗ ದುಡಿತಿದ್ದಂಥ ಸಂದರ್ಭಗಳಲ್ಲಿ ಧಿಕ್ಕರಿಸಿ ಅಂದರೆ ಋಣಮುಕ್ತ ಕಾನೂನು ಜಾರಿ ತಗೊಬಂದದ್ದು. ನೀವು ತಗೊಂಡಿರೋ ದುಡ್ಡಿಗೆ ಯಾರೋ ಬಡ್ಡಿ ಕಟ್ಟಂಗಿಲ್ಲ, ಸಾಲ ಕಟ್ಟಂಗಿಲ್ಲ. ಅದು ವಸೂಲು ಮಾಡಿದವನು ಅಪರಾಧಿ ಜೈಲು, ಜೀತ ಮಾಡಿಸ್ಕೊಂಡವನು ಜೈಲು, ಭೂಮಿ ಕೊಡಬೇಕು, ಭೂಮಿ ಕೊಡದೇವನು ಜೈಲು. ಈ ಕಾನೂನುಗಳು ಯಾವಾಗ ಬಂತು? ಈ ಕಾನೂನುಗಳು ನಾನು ಆರಂಭ ಹೇಳ್ತೀನಿ ನಿಮಗೆ, ಅಸ್ಪೃಶ್ಯರ ಪ್ರಗತಿಯನ್ನು ಶತಮಾನಗಳಿಂದಲೂ ಯಾರೂ ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸದ ವರ್ಗ, ಅವರ ಸಾಂಸ್ಕೃತಿಕ ಶ್ರೇಯಸ್ಸನ್ನು ಬಯಸದ ವರ್ಗ, ಈ ಒಂದು 20 ಅಂಶಗಳ ಕಾರ್ಯಕ್ರಮಗಳಿಂದ ಈ ವರ್ಗಕ್ಕೆ ಕೊಟ್ಟಂಥ ಸೌಲಭ್ಯವನ್ನು ಹೇಗೆ ತಾನೇ ಸಹಿಸೋಕ್ಕೆ ಸಾಧ್ಯ? ಹೇಗೆ ತಾನೇ ಅವರ ಪ್ರಗತಿಯನ್ನು ಸಾಧಿಸೋಕೆ ಸಾಧ್ಯ? ಅದನ್ನು ಸಹ ಅವರು ಈ ಕರಾಳ ದಿನ ಅಂತ ಕರೆದ್ರು. ಯಾಕೆ? ಅವರ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಕುಂದು ಬಂತು ಅಂತ, ವ್ಯಕ್ತಿ ಸ್ವಾತಂತ್ರ್ಯ ಕುಂದು ಬಂತು, ಪತ್ರಿಕಾ ಸ್ವಾತಂತ್ರ್ಯ ಕುಂದು ಬಂತು, ಅವರ ಮಾನವನ ಅವರ ಹೋರಾಟಗಳಿಗೆ ಕುಂದು ಬಂತು, ಎಲ್ಲರೂ ಬಹುದೊಡ್ಡ ಜನರು ಜೈಲಿಗೆ ಹೋದರು. ಅಯ್ಯೋ ಸ್ವಾಮಿ, ತುರ್ತು ಪರಿಸ್ಥಿತಿ ಅಂತಂದ್ರೆ ಇವರೊಬ್ಬರು ಮಾತ್ರ ವಿರೋಧ ಮಾಡಬೇಕಾಗಿತ್ತು. ಯಾಕೆ ಬಹು ಜನರು ಜೈಲಿಗೆ ಹೋಗಲಿಲ್ಲ? ಬಹು ಜನ ಯಾಕೆ ಸ್ಟ್ರೈಕ್ ಮಾಡಲಿಲ್ಲ? ಬಹು ಜನ ಯಾಕೆ ಸ್ವಾತಂತ್ರ್ಯ ಹೋರಾಟ ಮಾಡ್ದಂಗೆ ಹೋರಾಟ ಮಾಡಿ ಜೈಲಿಗೆ ಹೋಗಲಿಲ್ಲ? ಯಾಕಂದರೆ ಸ್ವಾತಂತ್ರ್ಯ ಹೋರಾಟದ ಕಾನ್ಸೆಪ್ಟೇ ಬೇರೆ, ಅದು ಬ್ರಿಟಿಷರ ವಿರುದ್ಧ, ಇದು ದೇಶೀಯರ ವಿರುದ್ಧ. ದೇಶೀಯರ ಭೂಮಿಯನ್ನು ಕಿತ್ಕೋತಾ ಇದ್ರು, ದೇಶೀಯರು ಶತಶತಮಾನಗಳಿಂದ ಆಚರಣೆ ಮಾಡ್ಕೊಬಂದಂಥ ಜೀತಗಾರಿಕೆಯನ್ನು ಕಿತ್ಕೋತಾ ಇದ್ರು. ದೇಶೀಯರು ಧರ್ಮ ಸ್ಪೃಶ್ಯ ವರ್ಗದವರು, ಜಮೀನ್ದಾರರು, ಬಂಡವಾಳಶಾಹಿಗಳು, ಉಳಿಗಮನಶಾಹಿಗಳು, ಪುರೋಹಿತಶಾಹಿಗಳು. ಈ ಶಾಹಿ ಮನೆತನಗಳು ಅಂತ ಇವು ಮುಸ್ಲಿಂ ಶಾಹಿ ಮನೆತನ, ಈ ಶಾಹಿ ಮನೆತನಗಳು ಪಟ್ಟಭದ್ರ ಹಿತಾಸಕ್ತಿಗಳಾಗಿ ಶತಶತಮಾನಗಳಿಂದ ತಾವು ಅನುಸರಿಸ್ಕೊ ಬಂದಂಥ ಈ ಪದ್ಧತಿಯನ್ನು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಕಾನೂನಾತ್ಮಕ ನಿರ್ಮೂಲನೆ ಮಾಡಿದ್ದು. ಈ ಬೆಳಕಿನ ದಿನವನ್ನ ಇದನ್ನು ಪಡ್ಕೊಂಡವರು ಇದು ಕರಾಳ ದಿನವಲ್ಲ, ಇದು ಬೆಳಕಿನ ದಿನ ಅಂತ ಬರೆಯಕ್ಕೆ ಗೊತ್ತಿರಲಿಲ್ಲ,
ಪಡ್ಕೊಂಡವ್ರಿಗೆ ಗೊತ್ತಿಲ್ಲ ಇದು ಬೆಳಕಿನ ದಿನ.
ಪಡ್ಕೊಂಡವ್ರು ಗೊತ್ತಿಲ್ಲ. ಬಟ್ ಇದನ್ನ ಕಳ್ಕೊಂಡವ್ರಿಗೆ ಈ ಕರಾಳ ದಿನ ಅಂತ ಬರೆಯೋದು ಗೊತ್ತಿತ್ತು. ಪುಸ್ತಕ ಬರೆದ್ರು, ಭಾಷಣ ಮಾಡಿದ್ರು, ದೊಡ್ಡ ಕರಾಳ ದಿನ ಮಾಡಿಬಿಟ್ರು. ಇವತ್ತಿಗೂ ಇದು ಪಡ್ಕೊಂಡವರು ನನ್ನ ಬೆಳಕಿನ ದಿನ, ನನ್ನ ಪರ್ವದ ದಿನ, ನಾನು ಭೂ ಒಡೆಯನಾದ ದಿನ, ನನಗೂ ಜಮೀನು ಸಿಕ್ಕಿದ ದಿನ, ನಾನು ಅನ್ನ ತಿಂದ ದಿನ, ನಾನು ಸುಖವಾಗಿರುವಂಥ ದಿನ ಅಂತ ಹೇಳ್ಕೊಳಕ್ ಬರ್ಕೊಳಕ್ ಆಗ್ಲೇ ಇಲ್ಲ,
ಯಾಕೆ ಅಕ್ಷರ ಇರಲಿಲ್ಲ ಅವರು?
ಗೊತ್ತಿರಲಿಲ್ಲ. ಒಂದು ಕಡೆ ಇದು, ಒಂದು ಕಡೆ ಇದು ಈ ರೀತಿ ಆದಾಗ ಯಾರು ಅಕ್ಷರ ಗೊತ್ತಿತ್ತು, ಯಾರು ಹೋರಾಟ ಮಾಡಿದ್ರು, ಅವರು ಇದನ್ನು ವರ್ಣಾತ್ಮಕವಾಗಿ ಬರೆದ್ರು. ರಾಜಕೀಯ ಬಣ್ಣ ಬಂತು ಅದಕ್ಕೆ, ಪಕ್ಷ ರಾಜಕೀಯ ಬಣ್ಣ ಬಂತು. ನಾನು ಯಾವ ರಾಜಕೀಯ ಮಾಡೋಕ್ಕೆ ಹೋಗಲ್ಲ, ಬೇಕಾಗಿಲ್ಲ ನಮಗೆ, ವಾಸ್ತವ ಮಾತಾಡೋಣ. ಈ ಪಕ್ಷ ರಾಜಕಾರಣ ಬಂದಾಗ ಇದು ಒಂದು ಕರಾಳ ದಿನ ಆಯಿತು. ಇವತ್ತಿಗೂ ಸಹ ಇಷ್ಟೆಲ್ಲ ಸೌಲಭ್ಯ ಪಡ್ಕೊಂಡಂಥ ಈ ತಳ ಸಮುದಾಯದ ಜನ ತುರ್ತು ಪರಿಸ್ಥಿತಿ ಪರವಾಗಿ ಮಾತನಾಡಲ್ಲ.
ತುರ್ತು ವಿರೋಧವೋ ಪರವೋ ಗೊತ್ತಿಲ್ಲ, ನನ್ನ ಪ್ರಕಾರ ನನ್ನಪ್ಪನೂ ಒಂದಷ್ಟು ಜಮೀನು ಒಡೆಯನಾದದ್ದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ. ಅದಕ್ಕೂ ಮುಂಚೆ ಜೀತನೇ ಮಾಡ್ತಿದ್ದು ಪೂರ್ತಿ ಅವರು. ಎಲ್ಲೋ ಹೇಳ್ದ ಟಿಪ್ಪು ಕಾಲದಲ್ಲಿ ಒಂದಷ್ಟು ಭೂಮಿ ಸಿಕ್ಕಿತ್ತು. 1793ರಲ್ಲಿ ನಮ್ಮ ಕುಟುಂಬಕ್ಕೆ ಒಂದಷ್ಟು ಪಿತ್ರಾರ್ಜಿತ ಆಸ್ತಿ ಇದೆ. ಆ ಪಿತ್ರಾರ್ಜಿತ ಆಸ್ತಿಯ ದಾಖಲೆ ಆರಂಭ ಆಗೋದು ಅಲ್ಲಿಂದ. ಅದು ನೇರವಾಗಿ ಮೈಸೂರು ಭಾಗದಲ್ಲಿ ಟಿಪ್ಪು ಆಳ್ವಿಕೆ ಮಾಡಿದ ಕಾಲಘಟ್ಟ, ಪರ್ವಕಾಲ. 1793 ಅಂತಂದರೆ 99 ಸತ್ತೋಗ್ತಾರೆ. 93 ಅಂತಂದರೆ ಪರ್ವಕಾಲದಲ್ಲಿ. ಆಗ ಒಂದಷ್ಟು ನಮ್ಮ ಸೋಸ್ಲೆಯ ಒಂದಷ್ಟು ದೇವಸ್ಥಾನದ ಭೂಮಿಗಳು, ಮಠದ ಭೂಮಿಗಳು, ಅಗ್ರಹಾರದ ಭೂಮಿಗಳು ಉಳಿತಿದ್ದಂಥ ಕೆಲಸ ಮಾಡ್ತಾ ದಲಿತರು ಸಿಕ್ಕಿರುತ್ತೆ. ಅದು ಆ ಭಾಗದಲ್ಲಿ ಇವತ್ತು ಜಮೀನ್ದಾರರಾಗಿದ್ದಾರೆ. ಅದ ನಂತರ ಬಂದರೆ ಬಹುದೊಡ್ಡ ಜಮೀನ್ದಾರರಾದದ್ದು, ಸ್ವಂತ ಭೂಮಿಯನ್ನು ಹೊಂದ್ಕೊಂಡದ್ದು 1974, 75, 76 ಸಂದರ್ಭದಲ್ಲಿ, ತುರ್ತು ಸಂದರ್ಭದಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರ ಸರ್ಕಾರ ತಂದಂಥ ಈ ಕಾನೂನುಗಳನ್ನು ದೇವರಾಜ ಅರಸು ಅವರು ಜಾರಿ ತಗೊಬಂದರು.
ಆದರೆ ತುರ್ತು ಪರಿಸ್ಥಿತಿ ಹೇರದೆ ಈ ಕಾನೂನುಗಳನ್ನ ಜಾರಿ ತರಕ್ಕೆ ಆಗ್ತಿರ್ಲಿಲ್ವಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ತುರ್ತು ಪರಿಸ್ಥಿತಿಯನ್ನು ಅಥವಾ ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯವರಿಗೆ ಆ ಇಕ್ಕಟ್ಟುಗಳು ಬರದೇ ಇದ್ದರೆ, ಉದಾಹರಣೆಗೆ ಈಗ ಮಾತನಾಡೋಣ ಕೂತ್ಕೊಂಡು, ಯಾಕಂದ್ರೆ ಅದು ಸಹಜ. ಇಂದಿರಾ ಗಾಂಧಿಯವರ ಪಾರ್ಲಿಮೆಂಟ್ ಮೆಂಬರ್ಶಿಪ್ನ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಏನದು ಡಿಸ್ಮಿಸ್ ಮಾಡದೇ ಇದ್ದರೆ ತುರ್ತು ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಡಿಸ್ಮಿಸ್.
ಇಂದಿರಾ ಗಾಂಧಿಯು ಕೆಲಸ ಮಾಡ್ತಿರ್ಲಿಲ್ಲ, ಕಾಂಗ್ರೆಸ್ ಸರ್ಕಾರವೂ ಕೆಲಸ ಮಾಡ್ತಿರ್ಲಿಲ್ಲ. ಅದಕ್ಕೆ ಹೇಳಿದ್ರೆ ನಿಮಗೆ ಎರಡು ಬೀಳಬೇಕು, ಅವ್ರು ಬಿದ್ರಲ್ಲ ಅಲ್ಲೇ ಮುರಿದೋಗ್ಬಿಡ್ತು ಪಾಪ ಅವ್ರಿಗೆ ಕೈ ಕಾಲ. ಆಗ ಅವರು ಇದೆಲ್ಲ ಬದುಕೋದಕ್ಕೆ ಈ ಎಲ್ಲ ಆಟಗಳು ಒನ್ಸ್ ಅಗೇನ್ ಮತ್ತೆ ಒನ್ಸ್ ಅಗೇನ್ ರಾಜಕೀಯ ದಾಳಾದ ಇವರೇ, ರಾಜಕೀಯಕ್ಕೆ ಲಾಭ ಮಾಡ್ಕೊಳ್ಳೋಕೆ ಮತ್ತೆ ಒನ್ಸ್ ಅಗೇನ್ ಇವರೇ. ಆಗ ಅಲ್ಲಿಂದ ಬಂದ ಮೇಲೆ ಇವರು ಆ ಪಕ್ಷಕ್ಕೆ ನಿಷ್ಠವಾಗಿ ಕೆಲಸ ಮಾಡ್ತಾ ಬಂದರು. ಆ ಪಕ್ಷ ನಿಷ್ಠೆ ಅಂದ್ರೆ ರಾಜಕೀಯ. ನೀವೇನೇ ಮಾಡಿದ್ರು ಜನಸೇವೆ ಮಾಡಬೇಕು ಅನ್ನೋ ದೃಷ್ಟಿ ಇದ್ರೂ ನಿಮ್ಮ ಹಿಂದೆ ರಾಜಕೀಯ ಇರ್ತದೆ, ರಾಜಕೀಯ ಇರ್ತದೆ. ಇದು ರಾಜಪ್ರಭುತ್ವದಲ್ಲಿ ನಾವು ಹೊಗಳ್ತಿಲ್ಲ, ರಾಜಪ್ರಭುತ್ವದಲ್ಲಿ ಇದು ನೇರವಾಗಿ ಇರಲಿಲ್ಲ, ಇಂಡೈರೆಕ್ಟ್ ಆಗಿತ್ತು. ಇವತ್ತು ಮಾತ್ರ ನೀವೇನೇ ಮಾಡಿದ್ರು ಒಳ ಮೀಸಲಾತಿ ಜಾರಿ ತರಬೇಕಾ, ಒಳ ಮೀಸಲಾತಿ ಆಯೋಗ ರಚನೆ ಮಾಡಬೇಕಾ, ಒಳ ಮೀಸಲಾತಿನ ಎಷ್ಟು ಪರ್ಸೆಂಟ್ ಕೊಡಬೇಕಾ, ರಾಜಕೀಯ ಇರ್ತದೆ ಅಲ್ಲಿ.
ಜಾತಿ ಸಮೀಕ್ಷಣ ಇದೆ,
ಜಾತಿ ಸಮೀಕ್ಷೆನ ರಾಜಕೀಯ ಇರ್ತದೆ ಅಲ್ಲಿ. ನಾಳೆ ದಿನ ನಾನು ಮತ್ತೆ ಬರಬೇಕು. ಈಗ ಈಗ ಈ ಹೌದು, ನಿಮ್ಮ ನಿಸ್ವಾರ್ಥ ಹೇಳೋಕ್ಕಾಗಲ್ಲ ನಮಗೆ. ಇವತ್ತು 5 ಗ್ಯಾರಂಟಿ ಕೊಟ್ಟಿದ್ದಾರೆ, 5 ಗ್ಯಾರಂಟಿಯ ಜನ ಉಪಯೋಗ ಪಡ್ಕೊತಿದ್ದಾರೆ, ಪಡ್ಕೊಳ್ಳಿ. ಅದನ್ನು ನೀವು ದೇಶ ಸೇವೆ ಅಂತ ಮಾಡ್ತಾ ಇಲ್ಲ, ನಾಳೆ ನನಗೆ ಅನುಕೂಲ ಆಗಬೇಕು, ನನಗೆ
ನನ್ನ ವೋಟ್ ಬ್ಯಾಂಕ್ ಸ್ಟ್ರಾಂಗ್ ಆಗಬೇಕು.
ನಾಳೆ ನನಗೆ ಅನುಕೂಲ ಆಗಬೇಕು. ಇದು ಒಂದು ಅರ್ಥದಲ್ಲಿ ದೇಶ ಸೇವೆ, ಜನಸೇವೆ, ಜನಾರ್ದನ ಸೇವೆ ಅನ್ಕೋಬೋದು ನೀವು, ಇಲ್ಲ ಅಂತ ಹೇಳ್ತಿಲ್ಲ. ಹೌದು, ಸೇವೆ ಆಗ್ತಾ ಇದೆ, ಅದರಿಂದ ತುಂಬ ಅನುಕೂಲ ಪಡ್ಕೊತಿದ್ದಾರೆ. ಬಟ್ ಈ ಬಂಡವಾಳವನ್ನೇ ಇಟ್ಕೊಂಡು ನಾಳೆ ಓಟ್ ಕೇಳ್ತಿರಲ್ಲ, ಅದು ನೀವು ರಾಜಕೀಯ ಹಂಗ ಇನ್ನೇನು ರಾಜಕೀಯ ಮಾಡಬೇಕು ಅಂತ ನೀವು ಕೇಳ್ತೀರಿ.
ರಾಜಕೀಯ.
ನೀವು ಅದಕ್ಕೆ ಹೇಳ್ತೀವಿ, ಇಂಥ ರಾಜಕೀಯ ನನ್ನಿಂದ ನನ್ನನ್ನು ಬಳಸ್ಕೊಂಡು ನನ್ನಿಂದ ನನಗಾಗಿ ನನಗೋಸ್ಕರ ರಾಜಕೀಯ ಮಾಡೋದಿದೆಯಲ್ಲ, ಅದು ರಾಜಕೀಯ ಅಲ್ಲ, ಅದು ನಮ್ಮಿಂದ ನಮಗಾಗಿ ಅಂತ ಕಟ್ಟ ರಾಷ್ಟ್ರ ಹೊರತು ನನ್ನಿಂದ ನನಗಾಗಿ ಎಂಬುದು ರಾಷ್ಟ್ರ ಅಲ್ಲ ಎಂಬುದು ಈ ಮಾತಿನ ಅರ್ಥ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅವೆಲ್ಲ ಬಂತು. ತುರ್ತು ಪರಿಸ್ಥಿತಿ
ಸರ್ ಕ್ಷಮೆ ಇರಲಿ, ತುರ್ತು ಪರಿಸ್ಥಿತಿ ಹಿಂದೆ ಅಂದರೆ ಅದು ಜಾರಿಗೆ ಬರುವ ಸ್ವಲ್ಪ ಹಿಂದೆ ಏನಾಗಿತ್ತು? I mean Indira Gandhi ಅವರು ರೂಲಿಂಗಲ್ಲಿದ್ದರು. ತುರ್ತು ಪರಿಸ್ಥಿತಿ ತರುವಂಥ ಸಂದರ್ಭ ಯಾಕೆ ಬಂತು? What is ತುರ್ತು ಪರಿಸ್ಥಿತಿ?
ನಾನು ಹೇಳಿದೆ ನಿಮಗೆ, ಇಂದಿರಾ ಗಾಂಧಿಯವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಬಹುಮತ, ನಿಚ್ಚಳ ಬಹುಮತನ ಪಡ್ಕೊಂಡು ಬಹು ನಿಚ್ಚಳ ಒಂದು 480 ಸೀಟ್ ತಗೊಂಡವರು ಪ್ರಧಾನಮಂತ್ರಿ ಆದರು. ಅಲ್ಲಿ ಅವರು MP ಆಗಿರ್ತಾರೆ. ಇಂದಿರಾ ಗಾಂಧಿಯವರು MP ಆಗಿದ್ದಾಗ ಇವರು ಮಿಸ್ ಕಮ್ಯುನಿಕೇಟ್ ಮಾಡಿದ್ದಾರೆ, ಹಣ ಕೊಟ್ಟಿದ್ದಾರೆ, ಸರ್ಕಾರಿ ಅಧಿಕಾರಿಗಳನ್ನ ಬಳಸ್ಕೊಂಡಿದ್ದಾರೆ, ಸ್ವಂತಕ್ಕೆ ಬಳಸ್ಕೊಂಡು ಸಾಕ್ಷಿ ಸಮೇತ ಇವರು ಕೇಸ್ ಹಾಕ್ತಾರೆ. JP ಅವರು ಇಂದಿರಾ ಗಾಂಧಿಯವರ ಪಾರ್ಲಿಮೆಂಟ್ ಮೆಂಬರ್ಶಿಪ್ ಬಗ್ಗೆ ಅಲಹಾಬಾದ್ ಹೈಕೋರ್ಟು ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ ಇಂದಿರಾ ಗಾಂಧಿಯವರು ತಪ್ಪು ಮಾಡಿದ್ದಾರೆ, ಅವರನ್ನು 6 ವರ್ಷಗಳ ಕಾಲ ಡಿಸ್ಮಿಸ್, ಯಾವುದೇ ಚುನಾವಣೆ ನಿಂತ್ಕೊಳ್ಳೋಂಗಿಲ್ಲ, ಯಾವ ಅಧಿಕಾರ ತಗೊಳ್ಳೋಂಗಿಲ್ಲ ಅಂತ. ಪ್ರಧಾನಮಂತ್ರಿಯಾಗಿರೋರು ಇಂದಿರಾ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಇಂದಿರಾ. ಯಾರೋ ಕಾಂಗ್ರೆಸ್ನ ಯಾವೊಬ್ಬ ಲೀಡ್ರು ವಿರುದ್ಧ ನೀವು ಹೋಗಿ ನಾನು ನಿಂತ್ಕೋತೀನಿ, ನಾನು ಆಗ್ತೀನಿ ಪ್ರಧಾನಿ ಅಂತ ಹೇಳೋಂಗೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಇಂದಿರಾ ಗಾಂಧಿ ವಿರುದ್ಧ ನಿಂತ್ಕೊಳ್ಳೋಂಗೆ ಮಾತಾಡೋಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಇಷ್ಟನೇ ಕಾಲಂ ಪ್ರಕಾರ ಅವರು ರಾಷ್ಟ್ರಪತಿಯಿಂದ ಸೈನ್ ಮಾಡಿಸಿ ಜಾರಿ ತಗೊಬರ್ತಾರೆ. ಅದಕ್ಕೂ ಬಹುಮತ ಬೇಕು, ಬಟ್ ಪಾರ್ಲಿಮೆಂಟ್ಲಿ ಅವ್ರ ಬಹುಮತ ಇರ್ತದೆ. ಆ ಬಹುಮತ ಇದ್ದ ಕಾರಣಕ್ಕಾಗೋದು ತುರ್ತು ಪರಿಸ್ಥಿತಿ ಜಾರಿಗೆ ಬರ್ತದೆ.
ಆ ತುರ್ತು ಪರಿಸ್ಥಿತಿಯ ಕ್ಲಾಸ್ ಸಂವಿಧಾನದಲ್ಲಿದೆಯಾ?
ಇದೇ ಯಾವ ಸಂದರ್ಭದಲ್ಲಿ ಬೇಕು, ಯುದ್ಧ, ಬಹುದೊಡ್ಡ ಕ್ಷಾಮ, ಬರಗಾಲ ಇಂಥ ಕಡೆ ಬಂದಾಗ ಇಂಥ ಒಂದು ತುರ್ತು ಪರಿಸ್ಥಿತಿಗಳನ್ನ ಹೇಳ್ಬೋದು ಅಂತ ಸಂವಿಧಾನದಲ್ಲಿ ಇದೆ. ಈಗ ಭೀಕರ ಯುದ್ಧಗಳಾಯಿತು, ಮತ್ತು ಭೀಕರ ಕ್ಷಾಮ ಆಯಿತು, ಪ್ರವಾಹಗಳು ಬಂತು, ದೇಶವೇ ಎಲ್ಲೋ ಸ್ವಲ್ಪ ಇಕ್ಕಟ್ಟು ಸಿಕ್ಕಾಕೊಂಡಾಗ ಆಗ ತುರ್ತು ಪರಿಸ್ಥಿತಿಯನ್ನು ನಾವು ಏರಿ ನಾವು ಎಷ್ಟೋ ದೇಶದಲ್ಲಿ ಹೇಳ್ತಾರಲ್ಲ, ಈಗ ಬಾಂಗ್ಲಾದ ತುರ್ತು ಪರಿಸ್ಥಿತಿ ಅಂತಾರೆ, ಹಂಗೆ ಏರಿ ನಾವು ಕಂಟ್ರೋಲ್ ಮಾಡ್ಬೋದು ಅದನ್ನು. ಇವರು ರಾಜಕಾರಣಕ್ಕಾಗಿ ತುರ್ತು ಪರಿಸ್ಥಿತಿ ಜಾರಿ ತಗೊಬಂದು, ಈ ರಾಜಕಾರಣ ತುರ್ತು ಜಾರಿ ತಗೊಬಂದು ಬಹುದೊಡ್ಡ ಜನವರ್ಗಕ್ಕೆ ಅವರು ಈ ಥರ ಸಾಮಾಜಿಕ ಕೆಲಸವನ್ನು ಮಾಡಿದ್ರು. ಈ ಸಾಮಾಜಿಕ ಕೆಲಸಗಳನ್ನು ಮಾಡಿದವರು ಬಳಸ್ಕೊಂಡವರು ಬರೀಲಿಲ್ಲ, ಇದು ಮಾಡಿದವರ ವಿರುದ್ಧವೇ ಇವನು ಸಹಿಸ್ತಿರೋರು ವಿಸ್ತೃತ ಬರೆದರು. ಇದುವರೆಗೂ ಯಾರೂ ಸಹ ತುರ್ತು ಪರಿಸ್ಥಿತಿಯ ಪರವಾಗಿ ಒಂದು ಪುಸ್ತಕವನ್ನು ಬರೆದಿಲ್ಲ, ಒಂದು ಲೇಖನವನ್ನು ಬರೆದಿಲ್ಲ
ತುರ್ತು ಪರಿಸ್ಥಿತಿ ಒಂದು ಬೆಳಕು ಅಂತ ಬರೀಲೇ ಇಲ್ಲ ಯಾರು.
ಬೆಳಕು ಅಂತ. ಆದರೆ ಕರಾಳ ಅಂತ ಓದ್ಕೊಂಡು ಓದ್ಕೊಂಡು ಕರಾಳ ಮಾಡ್ಕೊಂಡಿದ್ದೀವಿ ನಾವು. ನಾವು ರಾಜಕೀಯ ಮಾತಾಡ್ತೀವಿ, ದಯವಿಟ್ಟು ನಾನು ಅಂದ್ಕೊಳ್ಳಿ ಅದನ್ನು ನೀವು. ಹಾಗಾಗಿ ಇದನ್ನು ನಾವು ಚರ್ಚೆ ಮಾಡ್ಬೇಕು ಇದನ್ನು. ಆ ಸಂದರ್ಭದಲ್ಲೇ ಇಲ್ಲಿ ಬಸವಲಿಂಗಪ್ಪನವರು ಮಂತ್ರಿ ಆಗಿರ್ತಾರೆ,
ಅದೇ ಭೂಸಾ ಚಳುವಳಿಯ ಬಸವಲಿಂಗಪ್ಪನವರು.
ಎನ್ ರಾಚಯ್ಯ ಮಂತ್ರಿ ಆಗಿರ್ತಾರೆ, ಮತ್ತು ಕಾಗೋಡು ತಿಮ್ಮಪ್ಪ ಅವರು ಮಂತ್ರಿ ಆಗಿರ್ತಾರೆ, SR ಕಂಟಿ ಅವರು ಮಂತ್ರಿ ಆಗಿರ್ತಾರೆ. ಇವರೆಲ್ಲರೂ ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾರೆ, ಭೂಮಿಗಳನ್ನ ಕೊಡ್ತಾರೆ, ಮತ್ತು ಜೀತ ಮುಕ್ತ ಮಾಡ್ತಾರೆ, ಋಣ ಮುಕ್ತ ಮಾಡ್ತಾರೆ. ಎಷ್ಟೆಲ್ಲ ಸಾಧನೆ ಆಗುತ್ತೆ ಅವಾಗ ಆ ಸರ್ಕಾರಗಳಲ್ಲಿ, ದೇವರಾಜ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಎಲ್ಲ ಮಾಡಿದಾಗ ಅಲ್ಲಿಂದ ನಿಜವಾದ ಸ್ವಾತಂತ್ರ್ಯ ಕಲ್ಪನೆ ಆರಂಭ ಆಯಿತು ನಮ್ಮಲ್ಲಿ. 1947ರಲ್ಲಿ ಸ್ವಾತಂತ್ರ್ಯ ಬಂತಲ್ಲ, ಆಗ ಆ ಸ್ವಾತಂತ್ರ್ಯ 4 ಜನ ಮಾತು ಮಾತಾಡಿದರು. 74ರಲ್ಲಿ ಈ 20 ಅಂಶಗಳ ಕಾರ್ಯಕ್ರಮ ಜಾರಿಗೆ ಬಂದ ಮೇಲೆ ಜನ ಪಡ್ಕೊಂಡ ಮೇಲೆ, ನಾನು ವ್ಯಕ್ತಿಗತ ಮಾಡ್ತಾ ಇಲ್ಲ, ನಿಜವಾದ ಸ್ವಾತಂತ್ರ್ಯ ಬಯಸುವ ಪ್ರೇಮಿಗಳು ಮಾತು ಆರಂಭ ಮಾಡಿದ್ರು. ಓ ನಮಗೂ ಭೂಮಿ ಸಿಕ್ತು, ಓ ನಾನು ಜೀತ ಮಾಡೋಂಗಿಲ್ಲ, ಓ ನಾನು ಬಡ್ಡಿ ಕಟ್ಟಂಗಿಲ್ಲ, ನಾನು ಚಕ್ರ ಬಡ್ಡಿ ಕಟ್ಟಂಗಿಲ್ಲ, ನಾನು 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 ಮಕ್ಕಳು ಓದಿಸ್ಬೋದು, ನಾನು IAS officer ಆಗ್ಬೋದು, ನಾನು KS officer ಆಗ್ಬೋದು, ನಾನು ಪೊಲೀಸ್ ಆಫೀಸರ್ ಆಗ್ಬೋದು, ಎಲ್ಲವನ್ನು ಕಲ್ಪನೆ ಮಾಡಿ ಅಲ್ಲಿಂದ ಆರಂಭಗೊಂಡಿದ್ದು ದಲಿತ ಶಿಕ್ಷಣ. ಅದಕ್ಕೂ ಮುಂಚೆ ದಲಿತ ಶಿಕ್ಷಣ ಸಾಂಪ್ರದಾಯಿಕ ಶಿಕ್ಷಣ, ಅಗ್ರಹಾರದ ಶಿಕ್ಷಣ, ದಲಿತ ಶಿಕ್ಷಣ ಇತ್ತು, ಸಾಂಪ್ರದಾಯಿಕ ಶಿಕ್ಷಣ, ದಲಿತ ಶಿಕ್ಷಣ. ನಿಜವಾದ ಶಿಕ್ಷಣ ಆರಂಭ ಆದದ್ದು ಈ ತುರ್ತು ಪರಿಸ್ಥಿತಿ ನಂತರದಲ್ಲಿ.
ಅಂದರೆ ಸ್ವತಂತ್ರ ಬಂದ 25 ವರ್ಷಗಳ
ನಂತರ ಈ ಶಿಕ್ಷಣ ಆಗಿ ಈ ಒಂದಷ್ಟು ಪ್ರಗತಿದಾಯಕವಾದಂಥ ಅಂಶಗಳನ್ನ ಕಾಣ್ತಾ ಹೋಯ್ತು. ಅಂದರೆ ನನ್ನ ಪ್ರಕಾರ ದಲಿತ ಸಮುದಾಯದ ಹಿತದೃಷ್ಟಿಯಿಂದ ತುರ್ತು ಪರಿಸ್ಥಿತಿ ಅನ್ನುವುದು ಭಾಳ ಮುಖ್ಯವಾದದ್ದು. ದಲಿತ ಸಮುದಾಯದ ಬಹುದೊಡ್ಡ ಸಾಹಿತಿಗಳು, ಚಿಂತಕರುಗಳೇ ಅದನ್ನ ವಿರೋಧ ಮಾಡಿದ್ದಾರೆ. ನಾನು ಹೆಸರು ಹೇಳಕ್ಕೆ ಹೋಗಲ್ಲ, ವಿರೋಧ ಮಾಡಿದ್ದಾರೆ. ಅದನ್ನು ಕರಾಳ ದಿನ ಅಂತ ಕರೆದಿದ್ದಾರೆ. ಅವರವರ ಅಭಿಪ್ರಾಯ. ನನ್ನ ಅಭಿಪ್ರಾಯ ಮಾತ್ರ ಈ ನನ್ನ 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 ಅಭಿಪ್ರಾಯ ಮತ್ತು ನಮ್ಮ ಗ್ರಾಮೀಣ ಭಾಗದ, ನನ್ನ ಊರು ಒಳಗೊಂಡಂಗೆ ನಮ್ಮ ಗ್ರಾಮೀಣ ಭಾಗದ ಪರಿಸರ ತಗೊಂಡಾಗ ಈ ಘಟನೆ ನಂತರವೇ ನಮ್ಮೂರಿನ ಒಬ್ಬ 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 ಜೀತಗಾರನು ಸಹ ಜಮೀನ್ದಾರನದ್ದು, ಒಬ್ಬ ಜೀತಗಾರನು ಸಹ ಶತಮಾನದ ಅಕ್ಷರ ಕಲಿದಿರೋನು ನನ್ನ ಮಕ್ಕಳು ಶಾಲೆ ಕಲಿಸಬೇಕು ಎಂಬ ಹಠ ಬಂದದ್ದು. ಕಲಿಸಿದ್ರು, ಶಿಕ್ಷಣವಂತರು ಮಾಡಿದ್ದಾರೆ, ಇಲ್ಲ ಅಂತ ಹೇಳಿದ್ರೆ. ಅದಕ್ಕೂ ಮುಂಚೆ ಯಾರೂ ಶಿಕ್ಷಣ ಕಲಿಸಿರಲಿಲ್ಲ. ಕಡ್ಡಾಯ ಶಿಕ್ಷಣ ಜಾರಿ ಬಂದ ಮೇಲೆ ಜನ ಶಿಕ್ಷಣಕ್ಕೆ ಬಂದದ್ದು. ಮೇಷ್ಟ್ರುಗಳು ಸಹ ಕೇರಿ ಬಂದು ಕರ್ಕೊಂಡು ಹೋಗ್ತಾ ಇದ್ರು, ಮಕ್ಕಳು ಸ್ಕೂಲ್ ಸೇರಿಸು, ಮಕ್ಕಳು ಸ್ಕೂಲ್ ಸೇರಿಸು ಅಂತ. ಅದಕ್ಕೂ ಮುಂಚೆ ಯಾವ ಮಕ್ಕಳು ಸೇರಿಸ್ತೀರಿ ಶಾಲೆಗೆ? 74ಕ್ಕೆ ಮುಂಚೆ ಯಾರ ಮಕ್ಕಳನ್ನ ಬಂದು ಸೇರಿಸ್ತೀರಿ ಸ್ಕೂಲ್ ನೀವು?
ಅಂದರೆ ಸರ್, ಸ್ವತಂತ್ರ ಬಂದು 1947ರಿಂದ 74ರ ತುರ್ತು ಪರಿಸ್ಥಿತಿವರೆಗೂ ಕಡ್ಡಾಯ ಶಿಕ್ಷಣ ನಿಯಮ ಇರಲಿಲ್ಲ.
ಇರಲಿಲ್ಲ.
ಕಳಿಸಿದ್ರೆ ಕಳಿಸು.
ಹೌದು, ಹೋಗ್ಬೋದು ಅಷ್ಟೇ. ಬಟ್ 75 ಈಚೆಗೆ ಮನೆಗೆ ಬರ್ತಿರು ಟೀಚರ್ಗಳೇ, ಎಷ್ಟು ವರ್ಷ ಆಯಿತು ಸ್ಕೂಲ್ ಸೇರಿಸಿ, ನೀವು ಮೋಸ್ಟ್ಲಿ ಫಲಾನುಭವಿ ಇರ್ಬೇಕಂಗಿಲ್ಲ, ಇಲ್ಲ ಎಷ್ಟು ವರ್ಷ ಆಯ್ತು ನಿಮ್ಮ ಮಕ್ಕಳು ಸ್ಕೂಲ್ ಕಳಿಸಿ, ಸ್ಕೂಲ್ ಕಳಿಸಿ ಅಂತ ಮುಂಚೆ ಕಡ್ಡಾಯ ಮೇಷ್ಟ್ರ ಪರಿಸ್ಥಿತಿ ಬರ್ತಾ ಇತ್ತು. ಇಲ್ಲ ನಾನು ಅವ್ರು ಫುಲ್ ಪನಿಷ್ಮೆಂಟ್ ಆಗ್ತಿತ್ತು ಅವ್ರಿಗೆ.
ಆ ನಿಯಮ ಎಲ್ಲ ಬಂತು.
ಹೌದು, ಅದಕ್ಕಾಗಿ ಅದನ್ನು ನಾನು ಬೆಳಕಿನ ದಿನ ಅಂತ ಕರಿತೀನಿ, ಭಾರತೀಯರಿಗೆ ಜ್ಞಾನದ ದಿನ ಅಂತ ಕರಿತೀನಿ, ಭಾರತೀಯರಿಗೆ ಏನು ಮೂಲಭೂತ ಹಕ್ಕುಗಳನ್ನ ಕೊಟ್ಟ ದಿನ ಅಂತ ಕರಿತೀನಿ ಅದನ್ನು ನಾನು.
ತುರ್ತು ಪರಿಸ್ಥಿತಿಲಿ.
ಅದ ಕರಾಳ ದಿನ ಅಲ್ಲ ಎಂಬುದು ನನ್ನ ವಾದ. ಧನ್ಯವಾದ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.